ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಕಾರ್ಮಿಕ ಸಂಘಟನೆಗಳ ಪ್ರತಿಭಟನೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ಹಾಗೂ ಕಾರ್ಪೊರೇಟ್ ಪರ ನೀತಿಗಳ ವಿರುದ್ಧ ಇಂದು ಅಖಿಲ ಭಾರತ ಮುಷ್ಕರದ ಅಂಗವಾಗಿ ನಗರದ ಗಾಂಧಿ ಭವನದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಯಿಂದ ಬೃಹತ್ ಪ್ರತಿಭಟನೆಯ ಮೆರವಣಿಗೆ ನಡೆಯಿತು. ಕಾರ್ಮಿಕ ವಿರೋಧಿ ಬಂಡವಾಳಶಾಹಿ ಪರ ಲೆಟರ್ ಕೋಡ್ ರದ್ದಾಗಬೇಕು, ವಿಲೇ ಬ್ಯಾಂಕ್, ರೈಲ್ವೆ ಮುಂತಾದ ಸಾರ್ವಜನಿಕ ಸಂಸ್ಥೆಗಳ ಖಾಸಗೀಕರಣ ನಿಲ್ಲಬೇಕು. ಆಶಾ, ಅಂಗನವಾಡಿ ಹಾಗೂ ಬಿಸಿಯೂಟ ಕಾರ್ಯಕರ್ತರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಅದಲ್ಲದೆ ಗುತ್ತಿಗೆ ಪದ್ಧತಿ ರದ್ದುಗೊಳಿಸಬೇಕು. ಕನಿಷ್ಠ ವೇತನ ರೂಪಾಯಿ 36,000 ನಿಗದಿಪಡಿಸಬೇಕು. ಬೆಲೆ ಏರಿಕೆ ನಿಲ್ಲಬೇಕು ಎಂದು ಮುಷ್ಕರ ನಿರತರು ಪ್ರತಿಭಟನೆ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಐಯುಟಿಯುಸಿ ರಾಜ್ಯಾಧ್ಯಕ್ಷ ಕೆ ಸೋಮಶೇಖರ್, ಸಿಐಟಿಯು ಜಿಲ್ಲಾಧ್ಯಕ್ಷ ಜೆ ಸತ್ಯಬಾಬು, ಎಐಟಿಯುಸಿ ಜಿಲ್ಲಾಧ್ಯಕ್ಷ ಎಚ್ ಎ ಆದಿಮೂರ್ತಿ, ವಿಮಾ ಬ್ಯಾಂಕ್ ನೌಕರರ ಸಂಘ, ಆಶಾ ಅಂಗನವಾಡಿ ಬಿಸಿ ಇರುವ ಕಾರ್ಯಕರ್ತರ ಸಂಘ ಹಾಗೂ ರೈತ ಸಂಘ ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕಾರ್ಮಿಕ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಮುಷ್ಕರಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಸಹೋದರರು ಸಹೋದರಿಯರಿಗೆಲ್ಲರಿಗೂ ಹೆಸರು ಹೆಸರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು 14 ಬೇಡಿಕೆಗಳನ್ನ ಇಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಒಂದಲ್ಲ ಎರಡಲ್ಲ, 14 ಬೇಡಿಕೆಗಳನ್ನ ಹಲವಾರು ನಮ್ಮ ಹಿರಿಯರು ಹೇಳಿದ್ರು. ನಮ್ಮ ವಿಠಲ್ ಸಾರ್ ಅವರು ಹೇಳಿದ್ರು, ಮಹಿಳೆಯರು ಇವತ್ತು 80% ಅಲ್ಲಿ 90% ಬಂದಿದ್ರು, ನಾವು 10% ಪಾಪ ನಾವು ಯಾರು ಕುಂದ್ಕೊಂಡೇ ಇಲ್ಲ, ಪಾಪ ಎಲ್ಲೆಲ್ಲೆಲ್ಲ ಓಡಾಡ್ತಾರೆ. ಆದ್ರೆ ತಾಯಂದಿರು ಮಾತ್ರ ಕಾಯಮಾಗಿ ಕುಂದಿರ್ತಾರೆ. 14 ಬೇಡಿಕೆಗಳಲ್ಲಿ ಇದು ಯಶಸ್ವಿ ಆಗುತ್ತೆ. ನಮ್ಮ ದೇಶ ಗಾಂಧಿ ಹಿಂದೆ ತಾಯಂದ್ರು ನಡೆದಾಗೆ ನಮಗೆ ಸ್ವತಂತ್ರ ಬಂದಿದ್ದು. ಗಾಂಧಿಗೆ ಹೆಜ್ಜೆ ಹೆಜ್ಜೆ ಹಾಕಿದ ಮೇಲೆ, ಮಹಿಳೆಯರು ಹಾಕಿದ ಮೇಲೆ ಸ್ವತಂತ್ರ ಬಂತು. ಈ ಬೇಡಿಕೆಗಳನ್ನ ಮತ್ತೆ ಈಡೇರುತ್ತೆ. ನಮ್ಮನ್ನ ಆಳುವ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನೋಡ್ತಾ ಇದ್ವಿ, ಏನೇನ್ ನೀತಿಗಳನ್ನ ಎಲೆಕ್ಷನ್ ಬಂದಾಗ ತುಂಬಾ ಪ್ರೀತಿಯನ್ನ ಮಾಡ್ತಾರೆ. ಅಧಿಕಾರ ಇಲ್ದಾಗ ನಾವು ರೈತರ ಮಕ್ಕಳು, ನಾವು ಕೂಲಿಕಾರ ಮಕ್ಕಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.